ಹರಿಯಾಣದಲ್ಲಿ Waqf ಮಂಡಳಿ ಬಗ್ಗೆ ಪ್ರಧಾನಿ modi ಹೇಳಿಕೆ ಕೋಮು ಭಾವನೆಗಳನ್ನು ಕೆರಳಿಸುವ ಉದ್ದೇಶದ್ದಾಗಿದೆಯಾ? ಪ್ರಧಾನಿ ಹುದ್ದೆಯಲ್ಲಿರೋರೇ ಈ ರೀತಿ ಮಾತಾಡೋದು ಏನನ್ನು ಸೂಚಿಸುತ್ತೆ? ರಾಜ್ಯಸಭೆಯಲ್ಲಿ ಕಪಿಲ್ ಸಿಬಲ್ ಗಮನ ಸೆಳೆದಂತೆ modi ಸರ್ಕಾರ ಹಿಂದೂ ಧಾರ್ಮಿಕ ಟ್ರಸ್ಟ್ಗಳ ದೊಡ್ಡ ಭೂ ಹಿಡುವಳಿಗಳನ್ನು ನಿರ್ಲಕ್ಷಿಸಿ Waqf ಭೂಮಿಯ ಬಗ್ಗೆ ಮಾತ್ರ ಯಾಕೆ ಒತ್ತಿ ಹೇಳ್ತಾ ಇದೆ? ಇತರ ಸಮುದಾಯಗಳಲ್ಲಿನ ಇಂಥದ್ದೇ ಪದ್ಧತಿಗಳನ್ನು ಕಡೆಗಣಿಸಿ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಳ್ಳೋದರ ಹಿಂದೆ ರಾಜಕೀಯ ತಂತ್ರ ಇದೆಯಾ? ಭಾರತದ ಶ್ರೀಮಂತ ಗಣ್ಯರ ರಹಸ್ಯ ಆದಾಯದ ಬಗ್ಗೆ ಅರ್ಥಶಾಸ್ತ್ರಜ್ಞ ರಾಮ್ ಸಿಂಗ್ ಸಂಶೋಧನೆ ಏನ್ ಹೇಳುತ್ತೆ? ತೆರಿಗೆ ವಂಚನೆ ಮತ್ತು ಶ್ರೀಮಂತರಲ್ಲಿ ಹೆಚ್ಚುತ್ತಿರುವ ಆದಾಯ ಅಸಮಾನತೆ ಬಗ್ಗೆ ಸರ್ಕಾರ ಯಾಕೆ ಮೌನವಾಗಿದೆ? ಹೆಚ್ಚುತ್ತಿರುವ ಹಿಂದೂ ಮುಸ್ಲಿಂ ನಿರೂಪಣೆ ಆರ್ಥಿಕ ಮತ್ತು ಆಡಳಿತ ವೈಫಲ್ಯಗಳಿಂದ ಗಮನ ಬೇರೆಡೆ ಸೆಳೆಯುವ ತಂತ್ರನ? Waqf ತಿದ್ದುಪಡಿ ಕಾಯ್ದೆ ತರುವಾಗ modi ಸರ್ಕಾರ ಹೇಳಿದ್ದಕ್ಕೂ ಅದು ನಿಜವಾಗಿಯೂ ನಡೆದುಕೊಳ್ತಿರೋದಕ್ಕೂ ಅದೆಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಈಗ ನಾವು ವಿಚಾರಕ್ಕೆ ಬರೋದಾದ್ರೆ, ಪ್ರಧಾನಿ ನರೇಂದ್ರ modi Waqf ವಿಷಯವನ್ನೇ ಮಾತಾಡಿದ್ದಾರೆ. Waqf ಹೆಸರಲ್ಲಿ ಇಡೀ ದೇಶದಲ್ಲಿ ಲಕ್ಷಾಂತರ ಹೆಕ್ಟೇರ್ ಭೂಮಿ ಇದೆ ಅಂತ ಅವರು ಹೇಳಿದ್ದಾರೆ. ಅದನ್ನ ಪ್ರಾಮಾಣಿಕವಾಗಿ ಬಳಸಿದ್ರೆ ದೇಶದ ಮುಸ್ಲಿಂ ಯುವಕರು ಪಂಚರ್ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುವ ಸ್ಥಿತಿ ಇರ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ.
साथियों, Waqf के नाम पर लाखों हेक्टेयर जमीन पूरे देश में है। इस जमीन, इस प्रॉपर्टी से गरीब का, बेसहारा महिलाओं बच्चों का भला होना चाहिए था और आज ईमानदारी से उसका उपयोग हुआ होता तो मेरे मुसलमान नौजवानों को साइकिल के पंक्चर बना करके जिंदगी नहीं गुजारनी पड़ती।
ನಮ್ಮ ದೇಶದಲ್ಲಿನ ರಾಜಕೀಯ ಹೇಳಿಕೆಗಳನ್ನ ನೋಡ್ತಾ ಇದ್ರೆ ಇದು ಪ್ರಾಮಾಣಿಕ ಹೇಳಿಕೆ ಅಲ್ಲ ಅನ್ನೋದು ಎಲ್ರಿಗೂ ತಿಳಿಯುತ್ತೆ. ಅಂತಹ ಹೇಳಿಕೆ ಬಹಳ ಎಚ್ಚರಿಕೆಯಿಂದ ಯೋಚಿಸಿದ ನಂತರ ನೀಡಲಾದ ಹೇಳಿಕೆ ಆಗಿರುತ್ತೆ. ಇದು ಮುಸ್ಲಿಮರನ್ನ ಕೆರಳಿಸುವ ಭಾವನೆಯಿಂದ ತುಂಬಿದೆ. ಇದರಲ್ಲಿ ಮುಸ್ಲಿಮರ ಭಾವನೆ ಕೆರಳಿಸುವಂಥದ್ದು ಏನಿದೆ ಅಂತ ನಿಮ್ಗೆ ಅನ್ಸ್ಬೋದು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಟ್ಟಾರೆ ವಿಷಯನ ಸ್ವಲ್ಪ ಬೇರೆ ರೀತಿಯಿಂದಾನೇ ಒಮ್ಮೆ ನಾವು ನೋಡ್ಬೇಕಾಗತ್ತೆ. ರಾಜ್ಯಸಭೆಯಲ್ಲಿ Waqf ಮಸೂದೆಯ ಕುರಿತು ತಮ್ಮ ವಾದವನ್ನ ಮಂಡಿಸುವಾಗ ಸಂಸದ ಕಪಿಲ್ ಸಿಬಲ್ ಅವರು Waqfಗೆ ಲಕ್ಷಾಂತರ ಎಕರೆ ಭೂಮಿ ಇದೆ ಅಂತ bjp ಹೇಳತ್ತೆ ಅಂತ ಹೇಳಿದ್ರು. ಲೆಕ್ಕ ಹಾಕಿದ್ರೆ ಇಡೀ ದೇಶದಲ್ಲಿ 32 Waqf ಮಂಡಳಿಗಳಿವೆ ಅಂತ ಅವರು ಹೇಳಿದ್ರು. ಆದ್ರೆ ಹಿಂದೂ ಧಾರ್ಮಿಕ ಟ್ರಸ್ಟ್ಗಳ ವಿಚಾರದಲ್ಲೇನು? ದಕ್ಷಿಣ ಭಾರತದ ಕೇವಲ 4 ರಾಜ್ಯಗಳ ಹಿಂದೂ ಧಾರ್ಮಿಕ ಟ್ರಸ್ಟ್ಗಳ ಅಡಿಯಲ್ಲಿರುವ ಭೂಮಿಯನ್ನು ಪರಿಗಣಿಸಿದ್ರೆ ಅದು 10 ಲಕ್ಷ ಎಕರೆಗಳಿಗಿಂತ ಹೆಚ್ಚಾಗತ್ತೆ. ಅಂದ್ರೆ Waqf ಅಡಿಯಲ್ಲಿ ಬರುವ ಭೂಮಿಗಿಂತ ಹೆಚ್ಚಿನ ಭೂಮಿ ಹಿಂದೂ ಧಾರ್ಮಿಕ ಟ್ರಸ್ಟ್ಗಳ ಅಡಿಯಲ್ಲಿ ಬರುತ್ತೆ. ಮತ್ತಿದು ದಕ್ಷಿಣದ ಕೇವಲ 4 ರಾಜ್ಯಗಳ ಅಂಕಿಅಂಶ ಆಗಿದೆ. ಧಾರ್ಮಿಕ ಮತ್ತು ದತ್ತಿ ಟ್ರಸ್ಟ್ಗಳ ನಿರ್ವಹಣೆ ರಾಜ್ಯ ಪಟ್ಟಿಯ ಅಡಿಯಲ್ಲಿ ಬರುತ್ತೆ. ಈ ಆಧಾರದ ಮೇಲೆ ರಾಜ್ಯ ಸರ್ಕಾರ ಹಿಂದೂಗಳ ಧಾರ್ಮಿಕ ಆಸ್ತಿಯನ್ನ ನಿರ್ವಹಿಸುತ್ತೆ. ಕೇಂದ್ರ ಇಲ್ಲಿವರೆಗೆ ಇದರ ಬಗ್ಗೆ ಯಾವುದೇ ಕಾನೂನನ್ನೇ ಮಾಡಿಲ್ಲ. ಆದರೆ ಸಂಸತ್ತು Waqf ಕುರಿತು ಕಾನೂನು ಮಾಡಿದೆ, ತಿದ್ದುಪಡಿಗಳನ್ನು ಮಾಡಿದೆ ಮತ್ತು ಹೊಸ ಕಾನೂನನ್ನು ಕೂಡ ಮಾಡಿದೆ.
Waqf ಆಸ್ತಿ ಇಡೀ ಭಾರತದಲ್ಲಿದೆ. ಅದರ ಭೂಮಿಯ ಅಂಕಿಅಂಶಗಳು ಇಡೀ ಭಾರತಕ್ಕೆ ಗೊತ್ತಿದೆ. ಆದರೆ ಹಿಂದೂ ಧಾರ್ಮಿಕ ಆಸ್ತಿ ಮತ್ತು ಭೂಮಿಯ ಕುರಿತು ಅಂಕಿಅಂಶಗಳು ಇಡೀ ಭಾರತಕ್ಕೆ ತಿಳಿದಿಲ್ಲ.
बात एक नड्डा साहब ने बड़ी अच्छी कही कि देखिए ये कितनी कितनी एकर्स प्रॉपर्टी औकाफ की है, Waqf की है। मैं उनको बताना चाहता हूं कि there are 32 Waqf boards in this country in different states merely supervise administration of Waqf properties in their respective states. But please note kar lijiye Nadda ji, total area of Hindu religious institutions in Tamil Nadu, Andhra Pradesh and Telangana respectively is 4,47,000 in Tamil Nadu, 4,65,000 in Andhra, 87,000 in Telangana, 723 acres with Tirumala Tirupati Devasthanam, and thus it comes to 10 lakh acres only in 4 states. And आप कहते हैं कि देखिए औकाफ में 8 लाख एकड़ है। अरे भैया, आपके हिंदू टेम्पल्स में भी इतनी संपत्ति है, वहां आप क्या कर रहे हो?
ಈಗ ಕಪಿಲ್ ಸಿಬಲ್ ಅವರ ಭಾಷಣದಲ್ಲಿನ ಮಾಹಿತಿಯನ್ನೇ ಆಧರಿಸಿ ಪ್ರಧಾನಿ ನರೇಂದ್ರ modi ಅವರ ಹೇಳಿಕೆಯ ಮಾದರಿಯಲ್ಲೇ ಹೇಳೋದಾದ್ರೆ ಏನ್ ಹೇಳ್ಬೋದು? ಹಿಂದೂ ಧಾರ್ಮಿಕ ಟ್ರಸ್ಟ್ಗಳು ದೇಶಾದ್ಯಂತ ಲಕ್ಷಾಂತರ ಎಕರೆ ಭೂಮಿಯನ್ನ ಹೊಂದಿವೆ. ಇದನ್ನ ಪ್ರಾಮಾಣಿಕವಾಗಿ ಬಳಸಿದ್ರೆ ಹಿಂದೂ ಯುವಕರು ಮತ್ತು ಮಹಿಳೆಯರು ಭಿಕ್ಷೆ ಬೇಡೋದು, ನಿರುದ್ಯೋಗಿಗಳಾಗಿ ಹತಾಶರಾಗೋದು, ಸಂಘ ಪರಿವಾರದ ಕಾಲಾಳುಗಳಾಗಿ ಬೀದಿಗಿಳಿಯೋದು, ಪಂಚರಾದ ಸೈಕಲ್ಗಳನ್ನ ರಿಪೇರಿ ಮಾಡೋದು ಮತ್ತು ಮಡಿಲ ಮೀಡಿಯಾದಲ್ಲಿ ಆಳುವವರ ಭಟ್ಟಂಗಿಗಳಾಗೋದು ಮಾಡಬೇಕಾಗಿರ್ಲಿಲ್ಲ. ಆದ್ರೆ ಏನ್ ಮಾಡೋದು? ಪ್ರಧಾನಿ modi ಹಾಗೂ ಅವರ ಸರ್ಕಾರಕ್ಕೆ ವಕ್ಫ್ನಲ್ಲಿ ಕಾಣುವ ಭ್ರಷ್ಟಾಚಾರ ದೇಶದ ಬೇರೆಲ್ಲೂ ಕಾಣ್ತಾನೆ ಇಲ್ಲ. ಅವರಿಗೆ Waqf ಕುರಿತ ಚಿಂತೆ ಅದೆಷ್ಟು ಗಾಢವಾಗಿ ಕಾಡ್ತಿತ್ತು ಅಂತಂದ್ರೆ ಬೇರೆ ಯಾವುದೂ ಕಾಣಲೇ ಇಲ್ಲ. ಅವರಿಗೆ ನಿಜವಾಗಿಯೂ ಹಿಂದೂಗಳ ಬಗ್ಗೆ ಕಾಳಜಿ ಇದ್ದಿದ್ರೆ ಅವರು ಆ ಬಗ್ಗೆನೂ ಗಮನ ಹರಿಸ್ತಿದ್ರು. ವಾಸ್ತವ ಏನು ಅಂದ್ರೆ ನರೇಂದ್ರ modi ಗೆ ಮತ್ತು ಇಡೀ bjp ಪಡೆಗೆ ಧಾರ್ಮಿಕ ಆಸ್ತಿಯ ನಿರ್ವಹಣೆ ಮತ್ತು ಬಡತನ ನಿರ್ಮೂಲನೆಯ ನಡುವೆ ಯಾವುದೇ ನೇರ ಸಂಬಂಧ ಇಲ್ಲ ಅನ್ನೋದು ಚೆನ್ನಾಗೇ ಗೊತ್ತಿದೆ. ಆದರೆ ರಾಜಕೀಯ ಮಾಡೋದಕ್ಕೆ modi ಮತ್ತು bjp ಅದನ್ನೇ ಬಳಸುತ್ತೆ. ಅವರ ರಾಜಕೀಯ ಸುಳ್ಳುಗಳು ಮತ್ತು ಕೋಮುವಾದವನ್ನೇ ಆಧರಿಸಿದೆ. ತಮ್ಮ ರಾಜಕೀಯ ಹಿಡಿತವನ್ನ ಉಳಿಸ್ಕೊಳ್ಳೋಕೆ, ಕೋಮು ವಿಷಯಗಳನ್ನ ಹರಡೋಕೆ, ಕೋಮು ಸಮಸ್ಯೆಗಳನ್ನ ಎತ್ತೋಕೆ ಅವರು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ತರ್ಕಬದ್ಧವಲ್ಲದ ಹೇಳಿಕೆಗಳನ್ನ ನೀಡೋದು ಮತ್ತು ಜನರನ್ನ ಪ್ರಚೋದಿಸಬಲ್ಲ ಮಾತುಗಳನ್ನ ಆಡೋದು ಅವರ ರಾಜಕೀಯದ ಭಾಗವೇ ಆಗಿದೆ. ಇಡೀ ದೇಶದಲ್ಲಿ ಭ್ರಷ್ಟಾಚಾರ ಎಲ್ಲಾದ್ರೂ ಇದ್ರೆ ಅದು ವಕ್ಫ್ನಲ್ಲೇ ಇರುತ್ತೆ ಅಂತ ಬಿಂಬಿಸಲಾಗಿದೆ. Waqf ಭ್ರಷ್ಟಾಚಾರ ನಿವಾರಣೆ ಆದ್ರೆ ಮುಸ್ಲಿಮರು ಬಡತನದಿಂದ ಮುಕ್ತರಾಗ್ತಾರೆ, ದೇಶ ಭ್ರಷ್ಟಾಚಾರದಿಂದ ಮುಕ್ತವಾಗತ್ತೆ ಅನ್ನುವಂತೆ ಬಿಂಬಿಸಲಾಗಿದೆ. ಆದ್ರೆ ವಾಸ್ತವ ಏನು ಅಂದ್ರೆ ನಮ್ಮ ದೇಶದಲ್ಲಿ ಪಂಚಾಯತ್ನಿಂದ ವಿಧಾನಸಭೆವರೆಗೆ, ಸಂಸತ್ನಿಂದ ಸಚಿವಾಲಯದವರೆಗೆ ಎಲ್ಲಾ ಕಡೆ ಭ್ರಷ್ಟಾಚಾರನೇ ತುಂಬಿ ತುಳುಕ್ತಾ ಇದೆ. ಅದರ ಆಳವಾದ ಬೇರುಗಳು ಅಧಿಕಾರ ಎಲ್ಲಿದೆಯೋ ಅಲ್ಲಿದೆ. ಸಂಸತ್ತಿನ ಜೊತೆಗೆ ಅಧಿಕಾರ ಮತ್ತು ಅಧಿಕಾರದ ಜಾಲ ಇದೆ. ಇನ್ನೊಂದು ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕು. ಭಾರತದ ಅರ್ಥಶಾಸ್ತ್ರಜ್ಞ ಮತ್ತು ದಿಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಿರ್ದೇಶಕ ರಾಮ್ ಸಿಂಗ್ ಒಂದು ಸಂಶೋಧನಾ ಪ್ರಬಂಧವನ್ನ ಪ್ರಕಟ ಮಾಡಿದ್ದಾರೆ. ಶ್ರೀಮಂತರು ತಮ್ಮ ಆದಾಯದ ಬಗ್ಗೆ ಸತ್ಯ ಹೇಳ್ತಾರ ಅನ್ನೋ ನಿಟ್ಟಿನಲ್ಲಿ ಶೋಧಿಸುವ ಪ್ರಬಂಧ ಅದಾಗಿದೆ.
ಈ ಪ್ರಬಂಧದ ಸಂಶೋಧನೆಗಳು ಚುನಾವಣಾ ಸ್ಪರ್ಧಿಗಳ ಅಫಿಡವಿಟ್ಗಳು, ಸಂಸದರ ಅಫಿಡವಿಟ್ಗಳು, ಫೋರ್ಬ್ಸ್ನ ಬಿಲಿಯನಿಯರ್ಗಳ ಪಟ್ಟಿ ಮತ್ತು ಭಾರತೀಯ ತೆರಿಗೆ ಇಲಾಖೆಯಿಂದ ಪಡೆದ ಮಾಹಿತಿಯ ಮೇಲೆ ಆಧಾರಿತವಾಗಿದೆ. ಈ ಪ್ರಬಂಧದಲ್ಲಿ ಅರ್ಥಶಾಸ್ತ್ರಜ್ಞ ರಾಮ್ ಸಿಂಗ್ ಭಾರತದ ವಿವಿಧ ಶ್ರೀಮಂತ ವ್ಯಕ್ತಿಗಳು ಮತ್ತು ಕುಟುಂಬಗಳ ಸಂಪತ್ತು ಮತ್ತು ಆದಾಯದ ನಡುವಿನ ಸಂಬಂಧವನ್ನು ವಿವರಿಸಿದ್ದಾರೆ. ಅವರ ಸಂಶೋಧನಾ ಪ್ರಬಂಧದ ತೀರ್ಮಾನ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಹೆಚ್ಚು ಸಂಪತ್ತನ್ನ ಹೊಂದಿದಷ್ಟು ಅವನು ತನ್ನ ಆದಾಯವನ್ನ ಕಡಿಮೆ ಅಂತ ತೋರಿಸ್ತಾನೆ. ಇದರರ್ಥ ಅವನಿಗೆ ಹೆಚ್ಚು ಭೂಮಿ, ಆಸ್ತಿ, ಚಿನ್ನ, ಬೆಳ್ಳಿ, ಬಂಗಲೆಗಳು ಮತ್ತು ಮನೆಗಳಿರತ್ತೆ. ಆದರೆ ಆತ ಇರೋದಕ್ಕಿಂತ ಕಡಿಮೆ ಲೆಕ್ಕ ತೋರಿಸ್ತಾನೆ. ಈ ಸಂಶೋಧನಾ ಪ್ರಬಂಧದ ಪ್ರಮುಖ ಶೋಧ ಏನು ಅಂತ ಅಂದ್ರೆ, ಶ್ರೀಮಂತ ಕುಟುಂಬಗಳ ಸಂಪತ್ತು ಸರಾಸರಿ 1% ಹೆಚ್ಚಾದ್ರೆ ಅವರ ಘೋಷಿತ ಆದಾಯ ಮತ್ತು ಸಂಪತ್ತಿನ ಅನುಪಾತ 0.5ಕ್ಕಿಂತಲೂ ಕಡಿಮೆ ಆಗುತ್ತೆ. ಸಂಪತ್ತು 1% ಹೆಚ್ಚಾದ್ರೆ ಸಂಪತ್ತು ಹೆಚ್ಚುತ್ತಿದ್ರೆ ಆದಾಯವೂ ಹೆಚ್ಚಾಗಬೇಕು ಅಂತ ಅರ್ಥ. ರಾಮ್ ಸಿಂಗ್ ಅವರ ಪ್ರಬಂಧ ಹೇಳೋ ಒಂದು ಅಂಶ ಅಂದ್ರೆ, ಜನಸಂಖ್ಯೆಯ ಕೆಳ ಹಂತದ 10% ಕುಟುಂಬಗಳ ಘೋಷಿತ ಆದಾಯ ಅವರ ನಿಜವಾದ ಸಂಪತ್ತಿಗಿಂತ ಸರಿಸುಮಾರು 188% ಹೆಚ್ಚಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಅತ್ಯಂತ ಶ್ರೀಮಂತ ವರ್ಗದ 5% ಕುಟುಂಬಗಳು ತಮ್ಮ ಒಟ್ಟು ಸಂಪತ್ತಿನ 5%ರಷ್ಟನ್ನ ಮಾತ್ರ ಘೋಷಣೆ ಮಾಡುತ್ತೆ. ಅತ್ಯಂತ ಶ್ರೀಮಂತ 0.1% ಕುಟುಂಬಗಳು ತಮ್ಮ ಒಟ್ಟು ಸಂಪತ್ತಿನ ಕೇವಲ 2%ರಷ್ಟನ್ನ ಮಾತ್ರ ತೋರಿಸುತ್ತೆ. ಇದರರ್ಥ ಕಡಿಮೆ ಶ್ರೀಮಂತರಾಗಿರೋರು ತಮ್ಮ ಸಂಪತ್ತಿಗಿಂತ ಹೆಚ್ಚಿನ ಆದಾಯವನ್ನ ಘೋಷಣೆ ಮಾಡ್ತಿದ್ದಾರೆ ಮತ್ತು ಶ್ರೀಮಂತರು ಮತ್ತು ಅತ್ಯಂತ ಶ್ರೀಮಂತರು ತಮ್ಮ ಸಂಪತ್ತಿಗಿಂತ ಕಡಿಮೆ ಆದಾಯವನ್ನ ಘೋಷಣೆ ಮಾಡ್ತಿದ್ದಾರೆ. ಈ ವರದಿ ಗುರುತಿಸುವ ಮತ್ತೊಂದು ಅಂಶ ಅಂತಂದ್ರೆ, ಫೋರ್ಬ್ಸ್ ಪಟ್ಟಿಯಲ್ಲಿ ಶ್ರೀಮಂತ ಕುಟುಂಬಗಳು ತೋರಿಸಿರುವ ಒಟ್ಟು ಆದಾಯ ಅವರ ಒಟ್ಟು ಸಂಪತ್ತಿನ 0.6ಕ್ಕಿಂತ ಕಡಿಮೆ ಇದೆ ಅನ್ನೋದು ನಿಜ. ಅಂದ್ರೆ ಅಂಬಾನಿ ಮತ್ತು ಅದಾನಿಯ ಒಟ್ಟು ಸಂಪತ್ತು ಲಕ್ಷ ಕೋಟಿ ರೂಪಾಯಿಗಳಲ್ಲಿದೆ. ಆದರೆ ಅವರ ಘೋಷಿತ ಆದಾಯ ಅವರ ಒಟ್ಟು ಸಂಪತ್ತಿನ ಸುಮಾರು 0.6% ಮಾತ್ರ. ಇನ್ನೊಂದು ದೃಷ್ಟಿಕೋನದಿಂದ ಶ್ರೀಮಂತ ವರ್ಗದ 0.1% ಕುಟುಂಬಗಳು ತೋರಿಸುವ ಒಟ್ಟು ಆದಾಯ ಅವರ ಬಂಡವಾಳದ ಮೇಲೆ ಪಡೆದ ಒಟ್ಟು ಲಾಭದ 1/5 ಭಾಗ ಮಾತ್ರ. ಅಂದ್ರೆ ಶ್ರೀಮಂತ ಕುಟುಂಬಗಳು ತಮ್ಮ ಷೇರುಗಳು, ಆಸ್ತಿ ಮತ್ತು ಬ್ಯಾಂಕ್ ಹೂಡಿಕೆಗಳಿಂದ ಗಳಿಸ್ತಿರುವ ಆದಾಯದ 20%ರಷ್ಟನ್ನ ಮಾತ್ರ ಸರ್ಕಾರಕ್ಕೆ ವರದಿ ಮಾಡ್ತಿವೆ. ಅಂದ್ರೆ 80% ಪಾಲನ್ನ ಮರೆಮಾಚಲಾಗ್ತಿದೆ. ಈ ಆದಾಯವನ್ನ ತೆರಿಗೆ ರಿಟರ್ನ್ಸ್ನಲ್ಲಿ ತೋರಿಸಲಾಗ್ತಿಲ್ಲ. ಫೋರ್ಬ್ಸ್ ಪಟ್ಟಿಯಲ್ಲಿ ಸೇರಿಸಲಾದ 100 ಶ್ರೀಮಂತ ಕುಟುಂಬಗಳ ಬಂಡವಾಳದ ಮೇಲಿನ ಆದಾಯದ 90%ರನ್ನ ಅವರು ದಾಖಲಿಸ್ತಿಲ್ಲ, ಅದನ್ನ ಬಹಿರಂಗಪಡಿಸೋದಿಲ್ಲ. ಆದಾಯ ತೆರಿಗೆ ಇಲಾಖೆಗೆ ಅದರ ಬಗ್ಗೆ ಹೇಳಲಾಗ್ತಿಲ್ಲ. ಅರ್ಥಶಾಸ್ತ್ರಜ್ಞ ರಾಮ್ ಸಿಂಗ್ ಅವರು ಸಂಸದರ ಮೂಲಕ, ನಾಯಕರ ಮೂಲಕ ಮತ್ತು ಫೋರ್ಬ್ಸ್ ಪಟ್ಟಿ ಮತ್ತು ಆದಾಯ ತೆರಿಗೆ ಇಲಾಖೆಯ ಅಂಕಿಅಂಶಗಳು ಇವನ್ನೆಲ್ಲವನ್ನ ಬಳಸಿಕೊಂಡು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ನಮ್ಮ ದೇಶದ ಅತ್ಯಂತ ಶ್ರೀಮಂತ ಜನ ತಮ್ಮ ಆದಾಯವನ್ನ ಪ್ರಾಮಾಣಿಕವಾಗಿ ವರದಿ ಮಾಡ್ತಿಲ್ಲ, ಅವರು ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ಅದರ ಬಗ್ಗೆ ಹೇಳ್ತಿಲ್ಲ ಅನ್ನೋದನ್ನ ಈ ಸಂಶೋಧನೆ ಸ್ಪಷ್ಟವಾಗಿ ತೋರಿಸುತ್ತೆ.
ಭಾರತದ ಶ್ರೀಮಂತ ಜನ ಮತ್ತು ಕುಟುಂಬಗಳ ಆದಾಯವನ್ನ ಯಾಕೆ ಪ್ರಾಮಾಣಿಕವಾಗಿ ಬಹಿರಂಗಪಡಿಸ್ತಿಲ್ಲ ಅನ್ನೋ ಪ್ರಶ್ನೆ ಏಳತ್ತೆ. ಬಂಡವಾಳದ ಮೇಲಿನ ಲಾಭದ 90% ತೋರಿಸದೇ ಇರುವ ಬಗ್ಗೆ ಯಾಕೆಷ್ಟು ಕಡಿಮೆ ವರದಿಗಳಿವೆ? ಸಮಸ್ಯೆ ಎಲ್ಲಿದೆ? ಒಬ್ಬರ ನಿಜವಾದ ಆದಾಯ ಘೋಷಣೆ ಮಾಡುವಲ್ಲಿ ಇಷ್ಟೊಂದು ವಂಚನೆ ನಡೆದ್ರೆ ಮತ್ತು ಶ್ರೀಮಂತರು ಅದನ್ನ ಮಾಡ್ತಾ ಇದ್ರೆ ಅದನ್ನ ಶ್ರೀಮಂತರ ಭ್ರಷ್ಟಾಚಾರ ಅಂತ ಕರೆಯಲಾಗತ್ತಾ ಅಥವಾ ಇಲ್ವಾ? ಲಕ್ಷ ಮತ್ತು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೊಂದಿರುವ ಜನ ಅಂತಹ ದೊಡ್ಡ ಭ್ರಷ್ಟಾಚಾರವನ್ನ ಮಾಡ್ತಿದ್ರೆ ಅದು ದೇಶದ ಆರ್ಥಿಕತೆ ಮೇಲೆ ಕೆಟ್ಟ ಪರಿಣಾಮ ಬೀರತ್ತಾ ಅಥವಾ ಇಲ್ವಾ? ಕೆಟ್ಟ ಪರಿಣಾಮ ಉಂಟಾದಾಗ ಮುಸ್ಲಿಮರು ಮಾತ್ರ ಅದರಿಂದ ಬಳಲ್ತಾರ ಅಥವಾ ಹಿಂದೂಗಳು ಅಥವಾ ಯಾವುದೇ ಧರ್ಮದವರು ಮಾತ್ರ ಬಳಲ್ತಾರ? ಅಥವಾ ಜಾತಿ ಬಳಲತ್ತಾ ಅಥವಾ ಎಲ್ಲರೂ ಬಳಲ್ತಾರ? ಹೀಗಾದಾಗ ದೇಶದ ಎಲ್ಲಾ ನಾಗರಿಕರು ಬಳಲ್ತಾರೆ. ರಾಮ್ ಸಿಂಗ್ ಅವರ ಸಂಶೋಧನಾ ಪ್ರಬಂಧ ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರ ಭಾರತದಲ್ಲಿ ದಾಖಲಾದ ಆರ್ಥಿಕ ಅಸಮಾನತೆಗಿಂತ ಹೆಚ್ಚಾಗಿದೆ ಅನ್ನೋದನ್ನೇ ತೋರಿಸುತ್ತೆ. ಯಾಕಂದ್ರೆ ಶ್ರೀಮಂತರು ತಮ್ಮ ಸಂಪತ್ತು ಮತ್ತು ಆದಾಯದ ಸರಿಯಾದ ವಿವರಗಳನ್ನ ನೀಡ್ತಾ ಇಲ್ಲ. ಪ್ರಧಾನಿ ನರೇಂದ್ರ modi ಅವರು ಹಿಂದೂ ಮುಸ್ಲಿಂ ಕೋಮುವಾದದ ಬೂದಿ ಹಾರಿಸೋದನ್ನ ಬಿಟ್ಟು ದೇಶದಲ್ಲಿನ ಭ್ರಷ್ಟಾಚಾರ ಸ್ಥಿತಿಯ ಬಗ್ಗೆ ಪ್ರಾಮಾಣಿಕವಾಗಿ ಯೋಚಿಸಿದ್ರೆ ಇದೆಲ್ಲವೂ ಅವರಿಗೆ ಅರ್ಥ ಆಗಬಹುದು. ನಮ್ಮ ದೇಶದಲ್ಲಿ ಕೋಟಿಗಟ್ಟಲೆ ಆದಾಯ ಮತ್ತು ಸಂಪತ್ತು ಹೊಂದಿರುವ ಜನರ ಬಗ್ಗೆ ಆಗ ಅವರಿಗೆ ಅರ್ಥ ಆಗಬಹುದು. ಭಾರತದಲ್ಲಿ ತುಂಬಿ ತುಳುಕ್ತಿರುವ ಭ್ರಷ್ಟಾಚಾರ ಯಾವಾಗ ಕಡಿಮೆ ಆಗಬಹುದು? ಶ್ರೀಮಂತರು ಕೋಟಿಗಟ್ಟಲೆ ರೂಪಾಯಿಗಳನ್ನ ಹೇಗೆ ಗಳಿಸಿದ್ರು, ಅವ್ರು ಯಾವ ವ್ಯವಹಾರ ಮಾಡ್ತಾರೆ, ಅವರ ಲಾಭ ಏನು, ಅವರ ಹಣ ಎಲ್ಲಿಂದ ಬರುತ್ತೆ ಮತ್ತು ಅದು ಎಲ್ಲಿಗೆ ಹೋಗುತ್ತೆ, ಅವರು ಕಾನೂನುಬದ್ಧ ಕೆಲಸ ಮಾಡ್ತಿದ್ದಾರಾ, ಅವರು ಕಾನೂನು ಬಾಹಿರ ಕೆಲಸ ಮಾಡ್ತಿದ್ದಾರಾ, ಅವರು ಪ್ರಾಮಾಣಿಕವಾಗಿ ಹಣವನ್ನ ಗಳಿಸ್ತಿದ್ದಾರಾ ಅಥವಾ ಅಪ್ರಾಮಾಣಿಕವಾಗಿ ಹಣವನ್ನ ಮಾಡ್ತಿದ್ದಾರಾ ಅನ್ನೋ ಮಾಹಿತಿಯನ್ನ ಪ್ರಾಮಾಣಿಕವಾಗಿ ಪಡಿತಾ ಇದ್ರೆ ಭ್ರಷ್ಟಾಚಾರ ಕಡಿಮೆ ಆಗ್ಬೋದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಅಧಿಕಾರಿಗಳು ಈ ಎಲ್ಲ ಮಾಹಿತಿಯನ್ನ ಪ್ರಾಮಾಣಿಕವಾಗಿ ಸಂಗ್ರಹ ಮಾಡ್ತಿದ್ರೆ, ಇಡೀ ಸಂಸ್ಥೆ, ಇಡೀ ಆಡಳಿತ ಸಿಬ್ಬಂದಿ ಅವರೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರೆ ಭಾರತದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗ್ಬೋದು. ಸಂಪತ್ತು ಮತ್ತು ಆದಾಯದ ವರದಿಯ ವಿಷಯದಲ್ಲಿ ಆಡಳಿತದಲ್ಲಿ ಪಾರದರ್ಶಕತೆ ತತ್ವವನ್ನು ಅಳವಡಿಸ್ಕೊಂಡ್ರೆ, ಹೊಣೆಗಾರಿಕೆ ತತ್ವವನ್ನು ಅಳವಡಿಸ್ಕೊಂಡ್ರೆ ಭ್ರಷ್ಟಾಚಾರದ ಕೋಟೆಯನ್ನ ಒಡೆಯೋದಕ್ಕೆ ಖಂಡಿತ ಸಾಧ್ಯ. 2023-24ರ ಮೌಲ್ಯಮಾಪನ ವರ್ಷದಲ್ಲಿ ಕೇವಲ 2 ಕೋಟಿ 82 ಲಕ್ಷ ಜನ ಆದಾಯ ತೆರಿಗೆಯನ್ನ ಪಾವತಿ ಮಾಡಿದ್ದಾರೆ. ಇವರಲ್ಲಿ 2.5 ಕೋಟಿ ಜನ ಒಂದು ವರ್ಷದಲ್ಲಿ 1.5 ಲಕ್ಷಕ್ಕಿಂತ ಕಡಿಮೆ ತೆರಿಗೆಯನ್ನ ಪಾವತಿ ಮಾಡಿದ್ದಾರೆ. ಅಂದ್ರೆ ಭಾರತದ 76 ಲಕ್ಷ ಜನ ಇದು 1.5 ಲಕ್ಷಕ್ಕೂ ಹೆಚ್ಚು ಆದಾಯ ತೆರಿಗೆ ಪಾವತಿ ಮಾಡಿದವರಾಗಿದ್ದಾರೆ. ಇದರರ್ಥ 142 ಕೋಟಿ ಜನಸಂಖ್ಯೆಯಲ್ಲಿ 1 ಕೋಟಿ ಜನ ಹೆಚ್ಚಿನ ತೆರಿಗೆಯನ್ನ ಪಾವತಿ ಮಾಡೋದಿಲ್ಲ. ಭಾರತದ 142 ಕೋಟಿ ಜನಸಂಖ್ಯೆಯಲ್ಲಿ 1 ಕೋಟಿಗಿಂತ ಕಡಿಮೆ ಜನ ಮಾತ್ರ ಆದಾಯ ತೆರಿಗೆಯನ್ನ ಪಾವತಿ ಮಾಡ್ತಾರೆ ಮತ್ತು ಅವರೂ ಕೂಡ ತಮ್ಮ ಆದಾಯವನ್ನ ಕಡಿಮೆ ತೋರಿಸ್ತಿದ್ದಾರೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.